ಎಲ್ರಿಗೂ ನಮಸ್ಕಾರ ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ ನಮ್ಮ ಕನ್ನಡ ಜನತೆಗೆ ಯಾವ ಥರ ನಾನು ಕೃತಜ್ಞತೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತ ಅಲ್ಲ ನಿಜವಾಗ್ಲೂ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಹೊರಗಡೆ ನನಗೆ ಈ ಥರ ಸಪೋರ್ಟ್ ಸಿಗ್ತೈತೆ ಈ ಥರ ನನ್ನ ಎಲ್ಲ ಪ್ರೀತಿಸ್ತವ್ರೆ ಆ ಪ್ರೀತಿ ಪ್ರೋತ್ಸಾಹ ಕೊಡ್ತವ್ರೆ ಅಂತ ಕನ್ಸು ಮನ್ಸರು ಅಂದ್ಕೊಂಡಿರಲಿಲ್ಲ ಸಖತ್ ಆಯ್ತು ಆಚೆ ಬಂದಾಗ ಇನ್ನೂ ನನಗೆ ನಾನೇ ಇಲ್ಲ ಆಮೇಲೆ ನನಗೆ ಸಖತ್ ಖುಷಿ ಆಗೋದೇನಂದ್ರೆ ನಮ್ಮ ಯೋಧರಾಗಿರ್ಬೋದು ಆಗಿರ್ಬೋದು ಅವ್ರು ವೀಡಿಯೋ ಮಾಡಾಕ್ತಾರೆ ಆಮೇಲೆ ನಮ್ಮ ಕನ್ನಡ ಜನತೆ ಅಲ್ದೇ ಬೇರೆ ರಾಜ್ಯದವರು ಆಂಧ್ರ ತಮಿಳುನಾಡು ಬೇರೆ ದೇಶದಲ್ಲಿರೋರು ಆಮೇಲೆ ನಮ್ಮ ರೈತರು ಈ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಕಿಚ್ಚೊಡಿಬೇಕಾದ್ರೆ ಹಸುಗಳ ಮೇಲೆಲ್ಲ ಚಿತ್ರ ಬಿಡ್ಸ್ಕೊಂಡು ಫೋಟೋ ಹಾಕೊಂಡು ಎಲ್ಲ ಸಕ್ಕ ಸಪೋರ್ಟ್ ಮಾಡಿದ್ರು ಆಮೇಲೆ ನಮ್ಮ ಆಟೋ ಡ್ರೈವರ್ಸು ಸ್ಟಿಕ್ಕರ್ಸ್ ಎಲ್ಲ ಹಾಕೊಂಡು ಆಮೇಲೆ ಪಾಪ ಈ ಟ್ಯಾಟೋ ಹಾಕೊಂಡು ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಪಾಪ ಟ್ಯಾಟೂ ಎಲ್ಲ ಹಾಕೊಂಡು ಅಷ್ಟೊಂದು ಪ್ರೀತಿ ತೋರಿಸಿದ್ರು ಒಬ್ಬರು ಇಬ್ರು ಅಂತ ಹೇಳೋಕ್ಕಾಗೋದಿಲ್ಲ ಚಿಕ್ಕ ಮಕ್ಕಳಿಂದ ಹೇಳ್ದು ದೊಡ್ಡವ್ರವ್ರಿಗೂ ಅಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟು ಈಗಲೂ ಕೊಡ್ತಾ ಇದ್ದೀರಿ ನಿಜವಾಗೂ ನಾನು ಬದುಕಿರೋವರೆಗೂ ಇನ್ನೊಂದು ಸಖತ್ತು ನಾನು ಸಖತ್ತು ಆಶ್ಚರ್ಯ ಆಗಿದ್ದು ಖುಷಿಯಾಗಿದ್ದು ಸೊ ನಮ್ಮ ಮೀಡಿಯಾ ನಮ್ಮ ನ್ಯೂಸ್ ಚಾನೆಲ್ಗಳು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ನಂದು ಆಮೇಲೆ ನಮ್ಮ ಸೋಷಿಯಲ್ ಮೀಡ್ಯಾದವರು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ನಿಜವಾಗು ಒಂದೇ ಒಂದು ನನ್ನ ಬಗ್ಗೆ ಒಂದು ನೆಗೆಟಿವ್ ವೀಡಿಯೋ ಆಗಲಿ ಒಂದು ಟ್ರೋಲ್ ವೀಡಿಯೋ ಆಗಲಿ ಸತ್ಯವಾಗಲೂ ನೋಡಿಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ ಕೊನೆವರೆಗೂ ಹಿಂಗೆ ಹಿಂಗೆ ಐತೆ ನಾನು ಈ ಪ್ರೀತಿ ಪ್ರೋತ್ಸಾಹನ ಕೊನೆವರೆಗೂ ಉಳಿಸ್ಕೊತೀನಿ ಧನ್ಯವಾದಗಳು